ಹೇಳಿ ಹೇಳಿ, ಏನ್ ಸಮಾಚಾರ?
ಸರಿ, ಒಂದ್ ಪ್ರೆಸ್ ಮೀಟ್ ಇತ್ತಲ್ಲ
ಯಾವ ವಿಚಾರ?
7ನೇ ತಾರೀಕು KRC Cheluvaraj ಅವ್ರದ್ದು ಬರ್ತಡೇ ಇತ್ತು.
ಹಾ ಹಾ, ಈಗ ತಾವು ಮಾತಾಡಿದ್ರೆ ರೆಕಾರ್ಡಿಂಗ್ ಆಗುತ್ತೆ, ಅದನ್ನೇ ಕೂಡ ಒಂದು ನಾನು ಆಡಿಯೋ ಹಾಕೋತೀನಿ, ಹೇಳಿ ಮಾತಾಡಿ ಮಹೇಶ್.
ಹಾ, ಬೇಡ, ಯಾಕೆಂದ್ರೆ ಎಲ್ಲಾ ಇರ್ತಾರೆ ಐದಿಲಿ, ಅಲ್ಲಿಗೆ ಬಂದ್ಬಿಡ್ಬೇಕು ನೀವು.
ಅಲ್ಲ, ಇದು ಕೂಡ ಮಾಡೋಣ ಮುಂದೆ ಜಾಗ್ರತೆ, ಮುಂದೆ ಒಂದು ಪುರಸಭೆ ಸಭೆ ಈ ತರ ಕರೆದೀರಾ ಅಂತ ಕೂಡ ಅದು ಸುದ್ದಿ ಮಾಡೋಣ.
ಅಲ್ಲ, ಈಗ ನೀವು ಬರ್ತೀರಾ ಅಂತ ಎಲ್ಲಿದ್ದೀರಾ?
ನಾನು ಹೊರಗಡೆ ಇದ್ದೀನಿ,
ಹೊರಗಡೆ ಅಂದ್ರೆ?
ಮೈಸೂರು.
ಅಯ್ಯೋ, ಹೌದಾ?
ಎಷ್ಟು ಗಂಟೆಗೆ?
1:30ಆಗಿತ್ತು.
ಅಲ್ಲ, ನೀವು ಈಗ 1:30 ಫೋನ್ ಮಾಡ್ಬಿಟ್ಟು 1:30 ಅಂದ್ರೆ ಹೆಂಗೆ ಸರ್?
ಹೌದಾ?
ಹಾ ಹೇಳಿ, ಯಾವತ್ತು ಬರ್ಬೇಕು ಏನ್ ಹೇಳಿ?
ಅಲ್ಲ, ಇವತ್ತೇ ಇತ್ತು. ಏನಿಲ್ಲ, ಮ್ಯಾಟ್ರ್ ಬಂದು ಹೇಳ, ರೆಕಾರ್ಡ್ ಮಾಡ್ತೀರಾ?
ಹಾ ಹೇಳಿ, ಮಾಡ್ಕೋತೀನಿ, ಹೇಳಿ ಹೇಳಿ ಹೇಳಿ.
ದಿನಾಂಕ 7/7/24 ಭಾನುವಾರ ಆರ್ ಚೆಲುವರಾಜ್ ಅವರ ಸ್ನೇಹ ಬಳಗದ ವತಿಯಿಂದ ತ್ರಿವಳಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೇವೆ.
ಹ್ಮ್ ಹ್ಮ್ ಹಾ ಹಾ
ದಿನಾಂಕ 7/7/24 ಭಾನುವಾರ ಶ್ರೀ ಆರ್ ಚೆಲುವರಾಜು ನಿರ್ದೇಶಕರು, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ನಿರ್ದೇಶಕರಾದಂತಹ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಇವರ 40ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆರ್ ಚೆಲುವರಾಜು ಸ್ನೇಹ ಬಳಗ ಇವರ ವತಿಯಿಂದ ಬನ್ನೂರಿನ ರೋಟರಿ ಶಾಲೆಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿರುತ್ತದೆ.
ಹ್ಮ್ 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 ಓಕೆ
ಆದ್ದರಿಂದ ತಾವುಗಳು ಮೇಲ್ಕಂಡ ಕಾರ್ಯಕ್ರಮ ತಮ್ಮ ಪತ್ರಕರ್ತರ ಸಂಘದ ಎಲ್ಲಾ ದಿನಪತ್ರಿಕೆಗಳ ಪ್ರತಿನಿಧಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಕೋರುತ್ತಾ ಈ ಕಾರ್ಯಕ್ರಮದ ವಿವರವನ್ನು ತಮ್ಮ ದಿನಪತ್ರಿಕೆಗೆ ಪ್ರಕಟ ಮಾಡಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ಓಕೆ ಓಕೆ. ಹೌದು ಮಹೇಶ್ ಅವರೇ, ಆಯ್ತು, ನಾವು ಕೂಡ ಬರ್ತೀವಿ. ಆ ಜೊತೆಗೆ ತಾವು ಶುಭಾಶಯ ಹೇಳ್ತಾ ಇದ್ರೆ ಯಾರೆಲ್ಲ ಸೇರ್ತಾರೆ ಸರ್ ಅವತ್ತು? ಯಾವ ನಿಮ್ಮ ಸ್ನೇಹಿತರು ಯಾರೆಲ್ಲ ಬರ್ತಾರೆ?
ಈ ಬನ್ನೂರು ಹೋಬಳಿ ಹಾಗೂ ಟಿ ನರಸೀಪುರ ತಾಲೂಕಿನ ಎಲ್ಲಾ ಚೆಲುವರಾಜು ಅಭಿಮಾನಿ ಬಳಗದ ಎಲ್ಲಾ ಕಾರ್ಯಕರ್ತರು, ನಿಷ್ಠಾವಂತ ಅಭಿಮಾನಿಗಳು ಕೂಡ ಸೇರ್ತಾರೆ ಸರ್.
ಹ್ಮ್ ಹ್ಮ್ ಓಕೆ, ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಕೂಡ ಇರ್ತಾರೆ,
ಹೌದು, ಇಲ್ಲಿ ಯಾವುದೇ ತರ ಕಾಂಗ್ರೆಸ್, ಜೆಡಿಎಸ್
ಪಕ್ಷಾತೀತವಾಗಿ ಸೇರುವಂತದ್ದು. Good good, okay okay.
ಪಕ್ಷಾತೀತವಾದ ಕಾರ್ಯಕ್ರಮ ಇದು.
ಒಟ್ಟಿನಲ್ಲಿ ಬರ್ತಡೇ ಆಚರಣೆ ಮಾಡ್ಬೇಕು, ಶುಭಾಶಯ ಹೇಳಬೇಕು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇರುವಂತದ್ದು.
ಹೌದು, ಹೌದು.
Okay okay. ಮತ್ತೆ ಅವತ್ತಿಂದು ಕಾರ್ಯಕ್ರಮಗಳಿಗೆ ಏನೇನು ಆಯೋಜನೆ ಮಾಡ್ಕೊಂಡಿದ್ದೀರಾ ಪೂರ್ವ ಸಭೆ ಜೊತೆಗೆ?
ಅವತ್ತಿಗೆ ನಮ್ಮ ಹೆಸರಾಂತ ಹಾಸ್ಪಿಟಲ್ ಆದಂತಹ Prajwal hospital, JSS, Manipal, Care hospital ಇಂದ ಉತ್ತಮವಾದ ವೈದ್ಯರ ತಂಡನೂ ಕೂಡ ಬರ್ತಾ ಇದೆ ಸರ್.
ಹ್ಮ್ ಹ್ಮ್ ಓಹೋ ಹ್ಮ್ Okay okay okay. ಹಾ ಓಕೆ, ಒಳ್ಳೇದಾಗ್ಲಿ. ಮತ್ತೆ ಆಯೋಜನೆ ಮಾಡಿರೋದು ಮುಖ್ಯವಾಗಿ ಯಾರು?
ಆಯೋಜನೆ ಚೆಲುವರಾಜು ಅಭಿಮಾನಿ ಬಳಗದ ಎಲ್ಲಾ ನಿಷ್ಠಾವಂತ ಕಾರ್ಯಕರ್ತರು.
ಹ್ಮ್ ಅಲ್ಲ, ಈಗ ಉದಾಹರಣೆಗೆ ತಾವು ಅತ್ತಳಿ ಇದ್ದೀರಾ, ಅತ್ತಳಿ ಭಾಗದಿಂದನಾ ಅಥವಾ ಇನ್ಯಾವ ಗ್ರಾಮದಿಂದ?
ಹೌದು, ಇಲ್ಲ, ಅಭಿಮಾನಿಗಳು ಬನ್ನೂರು ಹೋಬಳಿ ಎಲ್ಲಾ ಅಭಿಮಾನಿಗಳು.
ಹಾ ಹಾ ಓಕೆ, ಎಲ್ಲ ಬನ್ನೂರು ಹೋಬಳಿ ಗ್ರಾಮದ ಎಲ್ಲ ಅಭಿಮಾನಿಗಳ ಬಳಗ. ಓಕೆ ಮಹೇಶ್ವರ, ಆಯ್ತು ಮಹೇಶ್ವರ, ಇದೊಂದು ಸುದ್ದಿ ತಗೋತೀನಿ.
Okay.
Thank you, thank you. ಅದನ್ನ ನನ್ಗೆ ಪತ್ರ ಕಳಿಸ್ಕೊಡಿ.